ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ಎಂಟನೆಯ ಸ್ಥಾನ ಅಂದರೆ ಎಂಟನೇ ಭಾವದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಎಂಟನೇ ಸ್ಥಾನ ಇದನ್ನು ಆಯಸ್ಸು ಸ್ಥಾನ ಎಂದು ಕರೆಯುತ್ತಾರೆ. ಈ ಸ್ಥಾನ ಬಲವಾಗಿದ್ದರೆ ಜಾತಕರ ಆಯಸ್ಸು ದೀರ್ಘವಾಗಿರುತ್ತದೆ. ಎಂಟನೇ ಸ್ಥಾನದಿಂದ ಒಬ್ಬರ ಬಲಹೀನತೆ, ಶರೀರದಲ್ಲಿ ಉಂಟಾಗುವ ರೋಗ, ಮೂಲವ್ಯಾಧಿ ಕಾಯಿಲೆ, ಜನನಾಂಗದ ಬಗ್ಗೆ, ಹೊಟ್ಟೆಯ ಎಡಭಾಗದ ಬಗ್ಗೆ, ಎಡಭಾಗದ ಕೆನ್ನೆ, ಎಡಭಾಗದ ಕಾಲು, ಗೊಂದಲಗಳು, ಜಗಳಗಳು, ಜಾತಕರಿಗೆ ಸಿಗುವ ಪಾಲುದಾರರು, ಜಾತಕರ ಮರಣ, ಮರಣ ಸಂಭವಿಸುವುದಕ್ಕೆ ಕಾರಣ ಮತ್ತು ಮರಣ ಸಂಭವಿಸುವ ಸ್ಥಳ, ಮರಣ ಕಾಲದಲ್ಲಿ ಚಂದ್ರನ ಸ್ಥಿತಿ, ನೀರಿನಿಂದ, ವಾಹನದಿಂದ ಸಂಭವಿಸುವ ಮರಣ, ವೈರಿಗಳಿಂದ, ಪೊಲೀಸರಿಂದ ಉಂಟಾಗುವ ತೊಂದರೆಗಳು, ವಸ್ತುಗಳನ್ನು ಕಳೆದುಕೊಳ್ಳುವುದು, ಹಡಗಿನಿಂದ ಉಂಟಾಗುವ ವಿಪತ್ತು, ಒಬ್ಬರ ಸಂಪತ್ತು, ಯುದ್ಧ, ವಾಸಿಯಾಗದ ಕಾಯಿಲೆಗಳು, ಗಾಯ, ಕಾರ್ಯದಲ್ಲಿ ಅಡೆತಡೆ, ತೀವ್ರತರ ನೋವು, ಮಾಂಗಲ್ಯ, ಅವಮಾನ, ಖರ್ಚುಗಳಿಂದ ಉಂಟಾಗುವ ಸಮಸ್ಯೆ, ತೀರದ ವೈರತ್ವ, ಅಲೆದಾಟ, ದೂರು, ಕಳತ್ರ ವಿರೋಧ, ಅಜ್ಞಾನ, ಭಯ, ಬೆಟ್ಟದಿಂದ ಅಥವಾ ಮರದಿಂದ ಅಥವಾ ಎತ್ತರದಿಂದ ಬೀಳುವುದು, ಹಲವಾರು ರೀತಿಗಳಲ್ಲಿ ಸಂಭವಿಸುವ ಗಂಡಾಂತರಗಳು, ನೇಣಿನಿಂದ ಸಾವು ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಇದಲ್ಲದೆ ಜಾತಕನಿಗೆ ಉಂಟಾಗುವ ಅವಮಾನ, ಜಾತಕರು ಪಡೆಯುವ ಸಂತೋಷ ಮತ್ತು ದುಃಖ, ಕೆಲವು ವಿಚಾರಗಳಲ್ಲಿ ದೊರಕುವ ಸೋಲು ಮತ್ತು ಗೆಲುವು, ಸಾಲ ಪಡೆದ ಹಣ ತೀರಿಸುವ ವಿಚಾರ, ಹಣ ಹೂಡುವ ವಿಚಾರ, ಬೇರೆಯವರಿಂದ ಬರುವ ಹಣದ ವಿಚಾರ, ಪತ್ನಿಗೆ ಉಂಟಾಗುವ ತೊಂದರೆ, ದಿಢೀರ್ ಅದೃಷ್ಟ, ಹೊರದೇಶದ ಪ್ರಯಾಣ, ಲಾಟರಿ, ಷೇರು ಮಾರ್ಕೆಟ್ನಿಂದ ಲಾಭ ಮುಂತಾದ ವಿಚಾರಗಳನ್ನು ಎಂಟನೇ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ.